ದೇವರ ನಾಮಕ್ಕೆ ಸ್ತೋತ್ರ. ದೇವರು ಇವತ್ತು ಆಶೀರ್ವಾದ ಮಾಡ್ತಾ ಇದ್ದಕ್ಕಾಗಿ ಸ್ತೋತ್ರ. ದೇವರು ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರು ನಿಮಗೆ ಒಳ್ಳೇದ್ ಮಾಡ್ತಾ ಇದ್ದಕ್ಕಾಗಿ ಸ್ತೋತ್ರ. ದೇವರು ನಿಮಗೆ ಜಯ ಕೊಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ದೇವರಿಗೆ ಮಹಿಮೆ ಆಗ್ತಾ ಇದ್ದಕ್ಕಾಗಿ ಸ್ತೋತ್ರ. ನಿಮ್ಮ ಮುಖಾಂತರ ದೇವರಿಗೆ ಮಹಿಮೆ ಆಗ್ಲಕತ್ತದ. ಹಾಲೆಲೂಯಾ. ದೇವರ ಮಕ್ಕಳ ಮುಖಾಂತರ ದೇವರಿಗೆ ಮಹಿಮೆ ಆಗಕತ್ತದ. ದೇವರಿಗೆ ಸ್ತೋತ್ರ. ನೀವು ಮಾಡೋ ಪ್ರಾರ್ಥನದಾಗಾಗ್ಲಿ, ನೀವು ಸುವಾರ್ತೆ ಸಾರದ್ರಾಗಾಗ್ಲಿ, ನೀವು ದೇವರ ಮಕ್ಕಳಿಗೆ ದೇವರ ಹೆಸರ ಮೇಲೆ ಅಂತ ಪ್ರಾರ್ಥನದಾಗ ಮಾಡ್ತಾ ಇರುವಾಗ ಬಿಡುಗಡೆ ಆಗೋದ್ರಾಗಾಗ್ಲಿ ದೇವರಿಗೆ ಸ್ತೋತ್ರ. ದೇವರು ನಿಮ್ಮ ಮುಖಾಂತರ ಒಂದು ಒಳ್ಳೆ ಉದ್ದೇಶ ಇಟ್ಟನ, ಆ ಉದ್ದೇಶ ನಿಮಗ ದೇವರು ಗೆಲುವು ಕೊಡಕತ್ತಾನ. ಆಮೇನ್, ಹಾಲೆಲೂಯಾ. ಒಳ್ಳೆ ದೇವರು ಗೆಲುವು ಕೊಡ್ತಾ ಇದ್ದಾನೆ, ಒಳ್ಳೆ ಉದ್ದೇಶ ನಿಮ್ಮ ಬಗ್ಗೆ ಇಟ್ಟಾನ. ಅವ್ರು ನಿಮ್ಮ ಮುಖಾಂತರ ತಂದೆಗೆ ಮಹಿಮೆ ಆಗ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಒಂದು ಒಳ್ಳೆ ಗುಡ್ ನ್ಯೂಸ್ ದೇವರು ನಿಮಗಾಗಿ ಒಂದು ಒಳ್ಳೆ ಗುಡ್ ನ್ಯೂಸ್ ಬಿ ಕೊಡಕತ್ತಾನ. ದೇವರಿಗೆ ಸ್ತೋತ್ರ. ಎಲ್ಲಾ ರೀತಿಲಿಂತ ನಿಮಗ ಜಯ ಕೊಡಕತ್ತಾನ. ದೇವರಿಗೆ ಸ್ತೋತ್ರ. ಯಾವ ವಿಷಯದಾಗ ನೀವು ಪ್ರಾರ್ಥನೆ ಮಾಡ್ರಿ, ಆ ವಿಷಯದಾಗ ದೇವರು ನಿಮಗೆ ಒಳ್ಳೆ ಗುಡ್ ನ್ಯೂಸ್ ಕೊಡಕತ್ತಾನ. ದೇವರಿಗೆ ಸ್ತೋತ್ರ. ಒಂದು ಒಳ್ಳೆ ಯೋಜನೆಗಳು ನಿಮಗಾಗಿ ಇಟ್ಟಾನ, ಒಂದು ಒಳ್ಳೆ ಸುದ್ದಿಗಳು. ದೇವರಿಗೆ ಸ್ತೋತ್ರ. ಕೆಟ್ಟದ್ದಲ್ಲ, ಒಳ್ಳೆ ಒಳ್ಳೇದೇ. ನೀವು ಮಾಡಿದ ಪ್ರಾರ್ಥನೆ ದೇವರು ನಿಮಗೆ ಉತ್ತರ ಕೊಡಕತ್ತಾನ. ನೀವೇನ್ ಮಾಡಿದ್ರಿ ಪ್ರಾರ್ಥನಾ, ಯಾವ ವಿಷಯಕ್ಕಾಗಿ ದೇವರ ಹತ್ರ ಬೇಡ್ಕೊಂಡ್ರಿ, ದೇವರಿಗೆ ಸ್ತೋತ್ರ, ಅದೇ ನಿಮಗೆ ನೆರವೇರ್ಸಕತ್ತಾನ. ದೇವರಿಗೆ ಸ್ತೋತ್ರ. ಒಳ್ಳೆ ವಿಷಯಗಳೇ ದೇವರು ನಿಮಗಾಗಿ ಇಟ್ಟಿದ್ದಾನೆ. ಒಳ್ಳೆ ಗುಡ್ ನ್ಯೂಸ್ಗಳು ನಿಮ್ಮ ಜೀವನದಾಗ, ಒಳ್ಳೆ ಒಳ್ಳೆ ಸುದ್ದಿಗಳು ದೇವರು ಕೊಡ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಬ್ಯಾಡ್ ನ್ಯೂಸ್ ಅಲ್ಲ, ಗುಡ್ ನ್ಯೂಸ್ ನಿಮ್ಮ ಜೀವನದಾಗ ದೇವರು ನೆರವೇರಿಸ್ತಾ ಇದ್ದಕ್ಕಾಗಿ ದೇವರಿಗೆ ಸ್ತೋತ್ರ. ಒಂದು ವಾಕ್ಯ ಓದೋಣ.
ಪೌಲನು ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 17ನೇ ವಚನ. ನೀವು ನುಡಿಯಿಂದಾಗಲಿ, ನಡೆಯಿಂದಾಗಲಿ, ಏನು ಮಾಡಿದರೂ, ಅದೆಲ್ಲವನ್ನು ಕರ್ತನಾದ ಯೇಸುವಿನ ಹೆಸರಿನಲ್ಲಿಯೇ
ನೀವು ನುಡಿಯಿಂದಾಗಲಿ, ನಡೆಯಿಂದಾಗಲಿ ಏನು ಮಾಡಿದರು, ಅದೆಲ್ಲವನ್ನು ಕರ್ತನಾದ ಯೇಸುವಿನ ಹೆಸರಿನಲ್ಲಿಯೇ ಮಾಡಿರಿ.
ಮಾಡಿರಿ. ಆತನ ಮೂಲಕ ತಂದೆಯಾದ ದೇವರಿಗೆ ಕೃತಜ್ಞತಾಸ್ತುತಿಯನ್ನು ಸಲ್ಲಿಸಿರಿ.
ಆತನ ಮೂಲಕ ತಂದೆಯಾದ ದೇವರಿಗೆ ಆಮೇನ್, ಹಾಲೆಲೂಯಾ. ನೀವೇನ್ ಮಾಡ್ತಾ ಇದ್ರಿ? ಕೆಟ್ಟದನ್ನು, ಕೆಟ್ಟದ್ರಾಗ ನೀವು ಇದ್ರಿ, ಅದ್ರಾಗ ದೇವರು ಬಿಡಿಸ್ಯಾನ. ಈಗ ದೇವರು ಒಳ್ಳೆ ಉದ್ಧಾರದ ಬಾಕಲು ನಿಮ್ಮ ಜೀವನದಾಗ ತೆರೆದನ. ಒಳ್ಳೆ ಸುದ್ದಿಗಳೇನೆ ಅವ. ಎಲ್ಲಾ ಲೋಕದ ಚಟಗಳು ಬಿಡಿಸಿಕೇಸಿ ದೇವರು ಉದ್ಧಾರದ ಜೀವನ ನಿಮಗೆ ಕೊಟ್ಟನ, ಆ ಬಾಕಲು ತೆರೆದನ. ನೀವು ಈಗ ಮಾಡುವಾಗ ದೇವರ ಹತ್ರ ಪ್ರಾರ್ಥನೆ ಮಾಡಿ ಏನು ಕೆಲಸ ಮಾಡಬೇಕು ದೇವರ ಹತ್ರ ಕೇಳಬೇಕು. ಹಾಲೆಲೂಯಾ. ಆ ಮಾಡುವಾಗ ನಡೆಯುವಾಗ ದೇವರಿಗೆ ಮಹಿಮೆ ಆಗಬೇಕು. ದೇವರಿಗೆ ಸ್ತೋತ್ರ. ನೀನು ಏನ್ ಮಾತಾಡ್ತಿ ಅಲ್ಲಿ ಒಂದು ಆತ್ಮಗೆ ಎಫೆಕ್ಟ್ ಆಗ್ತದ, ಮನಸ್ಸು ಒಡೆದೋಗ್ತದ ಅವರು. ಆ ನುಡಿತಾ ಇರುವಾಗ ನೀನು ಮಾತುಗಳು ಇನ್ನೊಬ್ಬರಿಗೆ ಶಾಂತಿ ಸಮಾಧಾನದ ಮಾತುಗಳಾಗಬೇಕು. ಕರ್ತನ ಹೆಸರ ಮೇಲಿಂತ ಮಾತಾಡಬೇಕು, ನೀವು ದೇವರ ಹೆಸರ ಮೇಲಿಂತ ಪ್ರಾರ್ಥನೆ ಮಾಡ್ಬೇಕು. ಇನ್ನೊಬ್ಬರಿಗೆ ನೀವು ನುಡಿತಾ ಇರುವಾಗ ಅವರಿಗೆ ಮನಸ್ಸಿಗೆ ಸಮಾಧಾನ ಆಗ್ಬೇಕು. ಯಾಕಂದ್ರೆ ನಿಮ್ಮ ಒಳಗಡೆ ಪವಿತ್ರ ಆತ್ಮಾನ.
ಹಾಲೆಲೂಯಾ. ನೀವು ಮಾತಾಡುವಾಗ ಇನ್ನೊಬ್ಬರು ಮನಸ್ಸು ನೇಯಬಾರ್ದು, ಇನ್ನೊಬ್ಬರು ಮನಸ್ಸು ಒಡೆದೋಗ್ಬಾರ್ದು. ನೀವು ನಡಿವಾಗ ಇನ್ನೊಬ್ಬರು ನೋಡಿ, ಏ ದೇವರ ಮಗ ಹೆಂಗಾಗಕತ್ತಾನಲ್ಲ, ಹೆಂಗ್ ಮಾಡಕತ್ತಾನಲ್ಲ ಅಂತ ಆ ತರ ಅನ್ಕೂಡುದು. ದೇವರಿಗೆ ಸ್ತೋತ್ರ. ಯಾಕಂದ್ರೆ ನೀ ನಡಿವಾಗ ನುಡಿವಾಗ ದೇವರಿಗೆ ಮಹಿಮೆ ಆಗ್ಬೇಕು. ಹಾಲೆಲೂಯಾ. ಕರ್ತನ ಹೆಸರ ಮೇಲಿಂತ ನೀನ್ ಮಾತಾಡ್ತಾ ಇದ್ದಿ, ಕರ್ತನ ಹೆಸರ ಮೇಲಿಂತ ನೀನ್ ನಡೀತಾ ಇದ್ದಿ, ಕರ್ತನ ಹೆಸರ ಮೇಲಿಂತ ಪ್ರಾರ್ಥನೆ ಮಾಡ್ತಾ ಇದ್ದಿ, ಕರ್ತನ ಹೆಸರಿಗಾಗಿ ವಾಕ್ಯ ಕೇಳಕ್ಕಾಗಿ ಸಭೆಗೆ ಚರ್ಚಿಗೆ ಹೊಂಟ್ತಾ ಇದ್ದಿ. ನೀನ್ ಏನೇ ಮಾಡ್ತಾ ಇರೋದು ದೇವರ ಹೆಸರ ಮೇಲಿಂತ ಮಾಡಾಕತ್ತಿ. ನೀ ಒಳ್ಳೆ ಬಟ್ಟಿ ದೇವರು ಕೊಟ್ಟಾನ, ಒಳ್ಳೆ ಊಟ ಆಹಾರ ದೇವರು ಕೊಟ್ಟಾನ, ಒಳ್ಳೆ ನುಡಿಗಳು. ನೀನ್ ಕೆಟ್ಟ ಮಾತಾಡ್ತಿದ್ದಿ. ಅವಾಗ ಹಳೆ ಕಾಲ, ಹಳೆ ಜೀವನ ನಿಂದ ಹೆಂಗಿತ್ತಂದ್ರೆ ಕೆಟ್ಟ ಮಾತುಗಳದಾಗಿತ್ತು. ಹೊಸ ಒಡಂಬಡಿಕೆ ನಿನ್ನ ಜೀವನದಾಗ ನೆರವೇರ್ತದ. ಒಳ್ಳೆ ಮಾತುಗಳ ಒಳ್ಳೆ ಮಾತುಗಳ ನುಡಿ, ಇನ್ನೊಬ್ಬರಿಗೂ ಮನಸ್ಸು ಸಮಾಧಾನ ಆಗ ಮಾತುಗಳು ನುಡಿ. ನೀನು ನಡಿವಾಗ ದೇವರ ಮಕ್ಕಳು ನಿನ್ನ ನೋಡುವಾಗ, ಓ ಕೆಟ್ಟೋದ ಮನುಷ್ಯ ಉದ್ಧಾರ ಆಗಿ ಹೇಗ ನಡೆಯಕತ್ತಾನಲ್ಲ ಅಂತ ಕರ್ತನಿಗೆ ಮಹಿಮೆ ಆಗ ಮಾತುಗಳು ಬರಬೇಕು. ನಿನ್ನ ಮುಖದಾಗ ದೇವರ ಬೆಳಕು ಕಾಣಬೇಕು. ನಿನ್ನ ಮುಖದಾಗ ಪ್ರಸನ್ನತೆ, ಬೆಳಕು, ದೇವರ ಬೆಳಕು ಕಾಣಬೇಕು. ನಿನ್ನ ನಾಲಿಗೆಲಿಂತ ಹೊರಡ್ತಾ ಇರೋ ಮಾತುಗಳು ಪ್ರಸನ್ನತೆ, ಸಾಮರ್ಥ್ಯ ಅದ್ರಾಗ ಇರಬೇಕು. ಒಂದು ಮಾತು ಒಂದು ಆತ್ಮ ಉದ್ಧಾರ ಆಗದೆ ಮಾತಾಡಬೇಕು. ನೀನೇನ್ ನುಡಿತಾ ಇದೆಯಲ್ಲ, ಅಲ್ಲಿ ಒಂದು ಆತ್ಮ ಉದ್ಧಾರ ಆಗಿರ್ಬೇಕು. ನೀನು ಏನ್ ಹೇಳ್ತಾ ಇದೆಯಲ್ಲ, ಆ ಇನ್ನೊಬ್ಬರಿಗೆ ಕಷ್ಟದಾಗಿದ್ದವರಿಗೆ, ದುಃಖದಾಗಿದ್ದವರಿಗೆ, ಶೈತಾನ ಬಂದಂದಾಗ ತಂತ್ರ ಮಂತ್ರದಾಗಿದ್ದವ್ರಿಗೆ ನೀನ್ ಆಡ ಮಾತನಾಗ ಅವ್ರಿಗೆ ಸಮಾಧಾನ ಸಿಗಬೇಕು. ಅವಾಗ ಕರ್ತನಿಗೆ ಮಹಿಮೆ ಆಗ್ತದೆ. ವ್ಯರ್ಥ ಮಾತಾಡಬೇಡ. ಯಾಕೆ ವ್ಯರ್ಥ ಮಾತಾಡ್ತಿ? ಯಾಕ ನುಡಿತಿ ವ್ಯರ್ಥ ಮಾತು? ನೀ ಅವ್ರ ತಂಟೆಗೆ ಯಾಕೆ ಹೋಗ್ತಾ ಇದ್ದಿ? ದೇವರಿಗೆ ಸ್ತೋತ್ರ. ನಿನಗೆ ಹೊಸ ಒಡಂಬಡಿಕೆ ನಿನ್ನ ಜೀವನದಾಗ ನೆರವೇರ್ತದಲ್ಲ, ನೀನ್ ಅಲ್ಲಿಗೆ ಹೋಗ್ತಾ ಇದ್ದೆ ಅಂತಂದ್ರೆ ಕರ್ತನ ಹೇಳೇನ ಅಲ್ಲಿಗೆ ಹೋಗುವಂತ, ದೇವರ ಹೇಳೇನ ಮಾತಾಡುವಂತ, ತಂದೆ ಹೇಳೇನ ಅದು ನುಡಿ ಅಂತ ಇಲ್ಲಲ್ಲ, ಏನು ಇಲ್ಲಲ್ಲ. ದೇವರಿಗೆ ಸ್ತೋತ್ರ. ನೀನು ನುಡಿವಾಗ ಅವ್ರ ಮನಸ್ಸಿಗೆ ಸಮಾಧಾನ ಆಗಬೇಕು. ವ್ಯರ್ಥ ಮಾತುಗಳು ಬರಬಾರ್ದು. ಯಾಕಂದ್ರೆ ಪವಿತ್ರಾತ್ಮನ ಆಲಯ ನೀನು, ದೇವರ ಗುಡಿ ನೀನು, ದೇವರ ಆಲಯ ನೀನು, ಒಳಗಡೆ ವಾಸ ಮಾಡ್ತಾನ. ನೀನು ಜಾಗೃತ ಆಗು. ಏನು ನುಡಿತಾ ಇದೆ ನೋಡು, ಹೆಂಗ ನಡೀತಾ ಇದೆ ನೋಡು. ನೀನು ಮಾತಾಡ್ತಾ ಇರುವಾಗ ಏನು, ದೇವರಿಗೆ ಸ್ತೋತ್ರ. ನಾನು ಪ್ರಚಾರ ಮಾಡ್ತಾ ಇರುವಾಗ ಎಷ್ಟೋ ಜನರು ನನ್ನ ಹತ್ರ ಬರ್ತಾರ, ಪ್ರಾರ್ಥನೆ ಮಾಡಿಸ್ಕೊಂತಾರ, ಭೇಟಿ ಆಗ್ತಾರ, ಸಮಯ ಕೊಡ್ತಾರ. ನಾನು ಅವ್ರಿಗೆ ಹೇಳಿದ ಮಾತಿನಾಗ ಅವ್ರಿಗೆ ತೃಪ್ತಿ ಆಗ್ತದ, ಅಳುತ್ತಾರ, ಸಮಾಧಾನ ಸಿಕ್ಕಿತ್ತು ಪಾಸ್ಟ್ರೇ, ಸಮಾಧಾನ ಸಿಕ್ಕಿತ್ತು ಅಯ್ಯರೇ ಅಂತ ಆನಂದ ಪಡ್ತಾರ. ಅವ್ರಿಗೆ ಸಮಾಧಾನ ಪಡಿಸೋರು ಧನ್ಯರು ನಾವು. ನಾವ್ಯಾರು? ಸಮಾಧಾನ ಪಡಿಸೋರು ಧನ್ಯರು ನಾವು. ನಾವು ಸಮಾಧಾನ ಪಡಿಸೋರು ದೇವರ ಮಕ್ಕಳು ನಾವು. ನೀನು ಸಮಾಧಾನ ಪಡಿಸಬೇಕು. ನಾನು ಸಮಾಧಾನ ಪಡಿಸಿ ದೇವರ ಹೆಸರು, ದೇವರ ನನಗೆ ಹೇಳ್ತಾನೆ, ಇವ್ರಿಗೆ ಹಿಂಗಾಗ್ತದ, ಹೀಗಾಗ್ತದ, ಹಂಗಾಗ್ತದ, ಹಿಂಗಾಗ್ತದ, ಏನ್ ಅವ್ರಿಗೆ ಹೇಳ್ತೇನೆ. ದೇವರಿಗೆ ಸ್ತೋತ್ರ. ನನ್ನ ಮುಖಾಂತರ ಏನ್ ಹೇಳ್ತಾ ಹೇಳ್ತಾ ಆಗ್ತಾ ಅವ್ರಿಗೆ ಆನಂದ ಸಮಾಧಾನ ಸಿಗ್ತದ.
ಅದ್ರಾಗ ಗೆಲುವು ಇರ್ತದ. ನೀನು ಮಾತಾಡ್ತಾ ಇರು, ಕರ್ತನಾತ್ಮ ನಿನ್ನೊಟ್ಟಿಗೆ ಮಾತಾಡಿದಾಗ, ನೀನು ನುಡಿತಾ ಇರುವಾಗ ಅವರಿಗೆ ಗೆಲುವಾದ, ಅವರಿಗೆ ಸಮಾಧಾನ ಆದ, ಅವರಿಗೆ ಒಳ್ಳೆ ಗುಡ್ ನ್ಯೂಸ್ ಬರ್ತದ ನಿನ್ನ ಮುಖಾಂತರ. ನೀನ್ ಹೆಂಗ ನುಡಿತಿದಿ, ಏನ್ ನುಡಿತಿದಿ, ಯಾವ ಮಾತುಗಳು ಆಡಕತ್ತಿದಿ, ಯಾರ ಮನಸ್ಸು ನೋಯಕತ್ತದ, ಈ ನೀ ಹೆಂಗ ನಡೀತಾ ಇದ್ದಿ? ದೇವರ ನಿನ್ನ ಹೊಸ ಒಡಂಬಡಿಕೆ ನಿನ್ನ ಜೀವನದಾಗ ನೆರವೇರ್ತದಂದ್ರೆ, ಉದ್ಧಾರ ಆಗಿದೆ ಅಂದ್ರೆ, ಉದ್ಧಾರದ ಬಾಕಲ್ ತೆರೆದದಂತಂದ್ರೆ, ತಂದೆ ಮಗ ಪವಿತ್ರಾತ್ಮಲಿಂದ ರಕ್ಷಣೆ ಹೊಂದ್ಕೊಂಡಿದ್ದಿ, ದೀಕ್ಷಾ ಸ್ಥಾನ ತಗೊಂಡಿದ್ದಿ, ನೀ ಹೆಂಗ ನಡೀತಾ ಇದ್ದಿ? ದೇವರಿಗೆ ಮಹಿಮೆ ಆಗೋ ಕೆಲಸ ಮಾಡಕತ್ತಿದ್ಯಾ, ಏನು ಕರ್ತನಿಗೆ ಮನಸ್ಸು ನೋಯಿಸೋ ಕೆಲಸ ಮಾಡಕತ್ತಿದ್ಯಾ? ಕರ್ತನಿಗೆ ಮನಸ್ಸು ನೋಯಿಸಬಾರ್ದು. ನೀನು ನಡೀತಾ ಇರುವಾಗ ದೇವರಿಗೆ ಮಹಿಮೆ ಆಗಬೇಕು. ನೀನು ನುಡಿತಾ ಇರುವಾಗ ದೇವರಿಗೆ ಮಹಿಮೆ ಆಗಬೇಕು. ಆಮೇನ್. ದೇವರು ನನಗೆ ಒಂದ್ ದಿವಸ ಭೇಟಿಯಾಗಿದ್ದ, ದರ್ಶನ ಕೊಟ್ಟ. ಹಗುಲತ್ತೆ ಆರಾಧನೆ ಮಾಡ್ತಾ ಇರುವಾಗ ಎದರ ಬಿದ್ರ ಬಂದು ಭೇಟಿಯಾದ. ನನ್ನ ಕಣ್ಣು ಮುಂದೆ ನಿಂತು ದೇವರು ಹೇಳಿದ, ನನಗ ಆರಿಸ್ಕೊಂಡದ್ದು ತಂದೆಗೆ ಮಹಿಮೆ ಆಗಲಿ ಅಂತ. ಅಲ್ಲೆಲ್ಲೂಯ್ಯ. ಅದು ಕೆಲಸ ನೆರವೇರಕ,
ನೆರವೇರಲಿ ಯೇಸು ನಾಮದಲ್ಲಿ.
ಆ ಕೆಲಸ ಪರಮಾತ್ಮ ನನ್ನ ಮುಖಾಂತರ ಉಪಯೋಗ ಮಾಡ್ಕತ್ತಾನ. ತಂದೆಗೆ ಮಹಿಮೆ ಆಗಕತ್ತ. ನಾವು ಮಹಿಮೆ ಪಡಿಸ್ಬೇಕು. ಒಲ್ಲೆಪ್ಪ ಅಂತ ಅನ್ನೋದಲ್ಲ, ಮಾಡ್ಬೇಕು. ಯಾಕಂದ್ರೆ ತಂದೆಗೆ ಮಹಿಮೆ ಆಗು. ನಾವು ಪಾಪಿಗಳಾದಾಗ ನಾವ್ ಎಷ್ಟು ಕೆಟ್ಟ ಮಾತಾಡಿವಿ, ನಾವ್ ಹೆಂಗ್ ನಡ್ಕೊಂಡಿವಿ, ಹೆಂಗ್ ಇದ್ ಮಾಡಿವಿ, ಕೆಟ್ಟ ಹೊಲ್ಸು ಮಾತಾಡಿವಿ. ಲೋಕದಾಗಿದ್ದು ನಮ್ಮದೇ ಅಂತ ನಾವು ಒಂದು ಸ್ಥಾನ ಮಾಡ್ಕೊಂಡಿದ್ದೀವಿ. ಚಟ ಗುಟ್ಕ ತಿನ್ನೋದು, ಕುಡಿಯೋದಾಗ್ಲಿ, ಮೋಸ ಹೋಗೋದು, ಸುಳ್ಳಾಗೋದು, ಎಷ್ಟು ಪಾಪ ಮಾಡಿವಿ. ಕರ್ತನದೆಲ್ಲ ಕ್ಷಮಿಸಿದನಲ್ಲ, ಜೀವ ಉಳಿಸನಲ್ಲ, ಪ್ರಾಣ ಕೊಟ್ಟನಲ್ಲ, ರಕ್ತವನ್ನು ಸುರಿಸಿ ನಮ್ಮ ಪಾಪಗಳನ್ನು ಕ್ಷಮಿಸನಲ್ಲ. ನಾವು ಇವತ್ತಲಿಂತ ಬದಲಾವಣೆ ಆಗಬೇಕು. ನಮ್ಮ ನುಡಿಗಳು ಬದಲಾವಣೆ ಆಗಬೇಕು, ನಮ್ಮ ನಡತಕ್ಕಂತ ಬದಲಾವಣೆ ಆಗಬೇಕು, ನಮ್ಮ ನೋಟಗಳು ನೋಡ ದೃಷ್ಟಿ ಬದಲಾವಣೆ ಆಗಬೇಕು, ನಮ್ಮ ಆಲೋಚನೆ ಕೆಟ್ಟು ಬದಲಾವಣೆ ಆಗ್ಬೇಕು. ನಾವು ಪ್ರಾರ್ಥನೆ ಮಾಡ್ತಾ ಇರುವಾಗ ದೇವರ ಮಕ್ಕಳು ಒಬ್ಬ ಪ್ರಾರ್ಥನೆ ಮಾಡಿ ಎದ್ದು ಕೇಸಿ ಯಾರಿಗೇನ ನಿನ್ನ ಸಮಾಧಾನದ ಮಾತು ದೇವರ ಹೆಸರ ಮೇಲೆ ತಿಳಿದಂದ್ರೆ ದೇವರಿಗೆ ಸ್ತೋತ್ರ, ನೀನು ಧನ್ಯನಾಗ್ತಿದಿ. ಅವ್ರಿಗೆ ಸಮಾಧಾನ ಬರ್ತದ, ಧನ್ಯನು ನೀನಾಗ್ತಿದಿ. ಆ ಕೆಲಸ ದೇವರು ನಿನಗೆ ಕೊಟ್ಟನ, ಅದೇ ಕೆಲಸ ಮಾಡು. ಅವ್ರ ಕಡೆಗೆ ಗಮನ ಕೊಡಬೇಡ, ಅವ್ರ ಕಡೆಗೆ ಮಾತಾಡಬೇಡ, ಅವರಿಗೆ ನೀನು ನೋಡಬೇಡ. ನಿನಗೆ ದೇವರು ಕರ್ತನು ಏನು ನಿನಗೆ ಕೆಲಸ ಕೊಟ್ಟನೋ ಆ ಕೆಲಸ ನೀನು ಮಾಡು, ಅದೇ ಕೆಲಸ ನೀನು ಮಾಡು. ಪ್ರಾರ್ಥನೆಗ ಬೆಳಿ, ಉಪವಾಸ ಮಾಡು, ವಾಕ್ಯ ಓದು, ದೇವರ ಕೆಲಸ ಮಾಡು, ಸುವಾರ್ತೆ ಸಾರು, ಕೆಲ್ಸಕ್ಕೆ ಹೋಗು, ಸುಮ್ಮನೆ ಇರು, ಮೌನವಾಗಿರು. ಪವಿತ್ರಾತ್ಮ ನಿನ್ನೊಟ್ಟಿಗೆ ಮಾತಾಡ್ತಾನ, ದೇವರಾತ್ಮನು ನಿನ್ನೊಟ್ಟಿಗೆ ಮಾತಾಡ್ತಾನ. ನಿನಗೆ ಗೆಲುವು ಸಿಗ್ತಾ ಇದಕ್ಕಾಗಿ ಸ್ತೋತ್ರ, ದೇವರಿಗೆ ಸ್ತೋತ್ರ. ದೇವರ ಆತ್ಮನೇ ಹೇಳ್ತಾ ಇದ್ದಾನೆ, ಏನು ಇಷ್ಟು ಮಟ್ಟಿಗೆ ನೀನು ಬೆಳೆದಿದೀಯೋ ದೇವರಿಗೆ ಸ್ತೋತ್ರ, ಇದಕ್ಕಿಂತ ಇನ್ನ ಹೆಚ್ಚಾಗಿ ದೇವರು ನಿನಗೆ ಬೆಳೆಸಕತ್ತಾನ ಮಗನೇ.
ದೇವರು ನಿನ್ನೊಟ್ಟಿಗೆ ಮಾತಾಡಕತ್ತನ ಮಗನೇ. ದೇವರು ನಿನಗೆ ಬೆಳೆಸಕತ್ತನ, ದೇವರು ನಿನಗೆ ಬೆಳೆಸಕತ್ತನ ಮಗಳೇ.
ಆಮೆನ್.
ದೇವರಿಗೆ ಸ್ತೋತ್ರ. ಇವತ್ತಲಿಂತ ನಿನ್ನಲ್ಲಿ ನಿನ್ನ ಆಡ ಮಾತನ್ಯಾಗ, ನುಡಿಯ ಮಾತನ್ಯಾಗ ದೆವ್ವಗಳು ಬಿಟ್ಟು ಹೋಗ್ತಾವ, ರೋಗಗಳು ಬಿಟ್ಟು ಹೋಗ್ತಾವ, ಇನ್ನೊಬ್ಬರಿಗೆ ಸಮಾಧಾನ ಸಿಗ್ತದ, ಇನ್ನೊಬ್ಬರಿಗೆ ಶಾಂತಿ ಸಿಗ್ತದ. ದೇವರಿಗೆ ಸ್ತೋತ್ರ. ಅವ್ರಿಗೆ ಸಮಾಧಾನ ಸಿಗ್ತದ, ನೀನು ಧನ್ಯನಾಗ್ತೀರಿ. ದೇವರಿಗೆ ಕೋಟಿ ಕೋಟಿ. ಇವತ್ತಲಿಂತ ನಿನಗೆ ಬದಲಾವಣೆ ಬರ್ತಾ ಇದಕ್ಕಾಗಿ ಸ್ತೋತ್ರ. ಇವತ್ತೇ ಬರ್ತಾ ಇದಕ್ಕಾಗಿ ಸ್ತೋತ್ರ. ಇವತ್ತು ಆಶಿಷಿತ ಆಗ್ತಾ ಇದಕ್ಕಾಗಿ ದೇವರಿಗೆ ಸ್ತೋತ್ರ. ಇವತ್ತು ಒಳ್ಳೇದಾಗ್ತಾ ಇದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಈ ವಾಕ್ಯ ಅವ್ರ ಜೀವನದಾಗ ಆಶೀರ್ವಾದ ಆಗ್ಲಿ ಅಂತ ಪ್ರಾರ್ಥನೆ ಮಾಡು.
ಯಾರ ದೇವ ಕರ್ತನೆ, ಕೊಲೊಸ್ಸೆ 3ನೇ ಅಧ್ಯಾಯ 17ನೇ ವಚನ ಕರ್ತನೆ, ನೀವು ನುಡಿಯಿಂದಾಗಲಿ ನಡೆಯಿಂದಾಗಲಿ ಏನು ಮಾಡಿದರೂ ಅದೆಲ್ಲ ಕರ್ತನಾದ ಯೇಸುವಿನ ಹೆಸರಿನಲ್ಲಿ ಮಾಡಿರಿ ಎಂಬುದಾಗಿ ನೀವು ವಾಕ್ಯ ಕೊಟ್ಟಿದ್ದೀರಿ ಕರ್ತನೆ.
ಎಸ್ ಪ್ರಭು, ಸ್ತೋತ್ರ. ಯೇಸುವೇ ಸ್ತೋತ್ರ. ಹೌದು ತಂದೆ ಯೇಸಪ್ಪ.
ಹೌದು ರಾಜ್ಯ, ತಂದೆಯಾದ ದೇವರಿಗೆ ಕೃತಜ್ಞತಾ ಸ್ತುತಿ ಸಲ್ಲಿಸಿರೆಂಬುದಾಗಿ ವಾಕ್ಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ.
ಸ್ತೋತ್ರ ಪ್ರಭು, ಸ್ತೋತ್ರ.
ನಾನು ನುಡಿಯುವಂತ ಮಾತುಗಳು, ನಡೆಯುವಂತ ದಾರಿ ಕರ್ತನೆ, ನಿನಗೆ ಮಹಿಮೆ ಉಂಟಾಗ್ಬೇಕು ಸ್ವಾಮಿ.
ಯೇಸು ಮಸಿಯ ಸ್ತೋತ್ರ. ಯೇಸು ಮಸಿಯ ಸ್ತೋತ್ರ.
ಪ್ರತಿಯೊಬ್ಬರ ಬದಲಾವಣೆ ಆಗ್ಬೇಕು ರಾಜ್ಯ, ಪ್ರತಿಯೊಬ್ಬರು ಶುದ್ಧರಾಗ್ಬೇಕು ರಾಜ್ಯ, ಪ್ರತಿಯೊಬ್ಬರ ಕರ್ತನ ಶುದ್ಧ ಮಾತು ದೇವರ ವಾಕ್ಯ ಹಿಡ್ಕೊಂಡು ನಡಿಬೇಕು ಸ್ವಾಮಿ.
ಯೇಸುವೇ ಸ್ತೋತ್ರ. ಯೇಸುವೇ ಸ್ತೋತ್ರ. ಹೌದು ತಂದೆ ಸ್ತೋತ್ರ.
ಪ್ರತಿಯೊಬ್ಬರಿಗೆ ಶುದ್ಧ ಹೃದಯ ನಿರ್ಮಿಸು, ಶುದ್ಧ ನಡೆ ತೋರಿಸು, ಶುದ್ಧ ನುಡಿ ತೋರಿಸು ಕರ್ತನೆ.
ಯೇಸಪ್ಪ ಸ್ತೋತ್ರ. ತಂದೆ ಸ್ತೋತ್ರ. ಯೇಸು ಮಸಿಯ ಸ್ತೋತ್ರ.
ಪ್ರತಿಯೊಬ್ಬರ ಬೆಳಕಾಗ್ಲಿ, ಅದ್ಭುತ ಮಾಡು ತಂದೆ ಸ್ತೋತ್ರ.
ಸ್ತೋತ್ರ.
ಯೇಸುನ ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ಪರಲೋಕದ ತಂದೆ, ಆಮೇನ್.
ಆಮೇನ್. Praise Lord, praise Lord.